ಇವತ್ತಿನ ದಿನ ಎಷ್ಟೇ ಬೆಲೆ ಜಾಸ್ತಿ ಆದ್ರೂ ನಾವು ಹಬ್ಬ ಮಾಡಲೇಬೇಕು. ಎಲ್ಲ ನಾಡಿನ ಕರ್ನಾಟಕ ಜನತೆಗೂ ಆಯುಧ ಪೂಜೆ ಹಾಗೂ ವಿಜಯದಶಮಿ ಹಬ್ಬದ ಕೇಂದ್ರ ಸರ್ಕಾರದಿಂದ GST ಅನ್ನೋದು ಸ್ವಲ್ಪ ಕಮ್ಮಿ ಆಗಿದೆ. ಬಟ್ ಸ್ವಲ್ಪ ಬೆಲೆಗಳು ಕಮ್ಮಿ ಆಗಿದೆ. ಹತ್ರ ಒಂದು 100-120 ಜನ ಇದ್ದಾರೆ ನಮ್ಮ ಹತ್ರ. ಪ್ರತಿಯೊಬ್ಬರು ನಮಗೆ ಬೆನ್ನೆಲುಬಿದ್ದಾರೆ. ತುಂಬ ಏನು ಹೇಳೋದು, ಶ್ರೀಮಂತರು ಶ್ರೀಮಂತರೇ ಆಗ್ತಾನೆ ಇದ್ದಾರೆ, ಬಡವರು ಬಡವರು ಆಗ್ತಾನೆ ಇದ್ದಾರೆ.
ಹೌದು. ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ ನ್ಯೂಸ್.
ಜನತೆಗೆ ದಸರಾ ಹಾಗೂ ವಿಜಯದಶಮಿ ಹಬ್ಬದ ಶುಭಾಶಯಗಳು. ನಮ್ಮ ಸ್ಕೈಲಾನ್ ಎಸ್ಟೇಟ್ಸ್ ಅಂತೇಳಿ ನಮ್ಮದೊಂದು ಡೆವಲಪ್ಮೆಂಟ್ ಕಂಪ್ನಿ ಇದೆ. ಹಾಗೆ ನಮ್ಮದು RR construction ಅಂತ ಒಂದು ಕನ್ಸ್ಟ್ರಕ್ಷನ್ ಗ್ರೂಪ್ ಇದೆ. ಸೊ ಇವತ್ತಿನ ದಿನ ಎಷ್ಟೇ ಬೆಲೆ ಜಾಸ್ತಿ ಆದ್ರೂ ನಾವು ಹಬ್ಬ ಮಾಡಲೇಬೇಕು. ಸೊ ಅದರಲ್ಲಿ ಯಾವುದು ಮಿಸ್ ಮಾಡಲಿಕ್ಕೆ ಆಗ್ತಾನೇ ಇಲ್ಲ. ಸೊ ಇವತ್ತಿನ ದಿನದಲ್ಲಿ ಪ್ರತಿಯೊಂದು ಬೆಲೆನೂ ಜಾಸ್ತಿ ಆಗಿದೆ. ಸೊ ಇತ್ತೀಚೆಗೆ ಕೇಂದ್ರ ಸರ್ಕಾರದಿಂದ GST ಅನ್ನೋದು ಸ್ವಲ್ಪ ಕಮ್ಮಿ ಆಗಿದೆ. ಬಟ್ ಸ್ವಲ್ಪ ಬೆಲೆಗಳು ಕಮ್ಮಿ ಆಗಿದೆ. ಈಗ ಸ್ವಲ್ಪ ಜನತೆಗೆ ಏನೇ ಇಶ್ಯೂ ಇದ್ರೂ ಹಬ್ಬ ಅಂತೂ ಆಚರಣೆ ಮಾಡೋದು ಯಾವುದೇ ಕಾರಣಕ್ಕೂ ತಪ್ಪಿಸೋದಿಲ್ಲ.
ಸರ್, ನಿಮ್ಮ ಕಡೆಯಿಂದ ಜನರಿಗೆ ಏನೆಲ್ಲ ಸರ್ ಸೋಷಿಯಲ್ ವರ್ಕ್ ಆಗುತ್ತೆ ಸರ್?
ಸೊ ಆದಷ್ಟು ಜನಗೆ ಇರೋರು ಸ್ವಲ್ಪ ಇಲ್ದಿದ್ದವ್ರಿಗೆ ಹೆಲ್ಪ್ ಮಾಡಿದ್ರೆ ಒಳ್ಳೇದು. ಇವತ್ತಿನ ದಿನ ಏನು ನಡೀತಾ ಇದೆ ಅಂತ ನಿಮಗೆ ಗೊತ್ತಿದೆ. ತುಂಬ ಏನು ಹೇಳೋದು, ಶ್ರೀಮಂತರು ಶ್ರೀಮಂತರೇ ಆಗ್ತಾನೆ ಇದ್ದಾರೆ, ಬಡವರು ಬಡವರು ಆಗ್ತಾನೆ ಇದ್ದಾರೆ.
ಹೌದು
ಸೊ ಮಧ್ಯಮ ವರ್ಗದವರು ಈ ಕಡೆ ಏನು ಮಾಡೋಕ್ಕಾಗ್ದಿರೋ ಪರಿಸ್ಥಿತಿಲಿ ಇವತ್ತು ನಮ್ಮ ನಾಡಿನ ಜನತೆ ಹೋಗ್ತಾ ಇದೆ. ಸೊ ಹಾಗಾಗಿ ಸ್ವಲ್ಪ ಮಧ್ಯಮ ವರ್ಗದವರು ಮತ್ತು ಲೋ ಮಿಡಲ್ ಪೀಪಲ್ ಜನಗಳು ಸ್ವಲ್ಪ ಎಚ್ಚೆತ್ಕೊಂಡು ಏನು ನಡೀತಾ ಇದೆ ಇವತ್ತು, ಸರ್ಕಾರ ಹೇಗೆ ನಡೀತಾ ಇದೆ, ಅವ್ರು ಯಾವ ರೀತಿ ಏನು ಕಾರ್ಯಕ್ರಮಗಳು ರೂಪಿಸ್ತಾ ಇದೆ, ನಮಗೋಸ್ಕರ ಮಾಡ್ತಾ ಇದ್ದಾರಲ್ಲ ಅವ್ರಿಗೋಸ್ಕರ ಮಾಡ್ತಾ ಇದ್ದಾರ ನೋಡಿ ಜನಗಳು ಸ್ವಲ್ಪ ತಿಳುವಳಿಕೆಯಿಂದ ಹೋದರೆ ಭಾರಿ ಒಳ್ಳೇದು ಅಂತ ನನ್ನ ಅಭಿಪ್ರಾಯ ಇದೆ.
ಸರ್.
ಏನೇನು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ ಇವತ್ತು ದಸರಾ ಹಬ್ಬದ ವಿಶೇಷ?
ಇವತ್ತು ನಮ್ಮ ವೆಹಿಕಲ್ಸ್ಗೆ ಮತ್ತು ನಮ್ಮ ಕನ್ಸ್ಟ್ರಕ್ಷನ್ ಇದರಲ್ಲಿ ಎಲ್ಲ ಕೆಲಸ ಮಾಡ್ತಾ ಇರೋರಿಗೆಲ್ಲ ಪೂಜೆ ಮಾಡಿ, ಸೊ ಎಲ್ಲರೂ ಅವ್ರ ಪದ್ಧತಿ ಏನಿದೆ ಆ ಪ್ರಕಾರ ಪೂಜೆ ನಡೀತಾ ಇದೆ. ನಾಳೆ ವಿಜಯದಶಮಿ. ಸೊ ನಾಳೆ ವಿಜಯದಶಮಿಯಿಂದ ನಮ್ಮ ಆಫೀಸ್ ಇದೆ ಎಲ್ಲಿದೆ ಅದೆಲ್ಲ ನಾಳೆ ವಿಜಯದಶಮಿ ದಿವಸ ನಾವು ಪೂಜೆ ಮಾಡ್ತೀವಿ. ಪ್ರತಿ ವರ್ಷ ಹಾಗೆ ನಡ್ಕೊಂಡು
ಸರ್, ನಿಮ್ಮ ಕಂಪನಿಯಲ್ಲಿ ತುಂಬಾ ಜನ ಕೆಲಸ ಮಾಡ್ತಾರೆ, ನಿಮಗೆ ಸಪೋರ್ಟ್ ಮಾಡ್ತಾರೆ, ಅವ್ರ ಬಗ್ಗೆ ಏನು ಹೇಳ್ತೀರಾ?
ನಮ್ಮಲ್ಲಿ ಏನು ಹೇಳ್ಬೇಕಂದ್ರೆ ಒಂಥರ ಇವರು ನಮಗೆ ಬೆನ್ನೆಲುಬು ಇದ್ದಂಗೆ. ನಮ್ಮ ಜೊತೆಲಿ ಇರೋರೆಲ್ಲ ಪ್ರತಿಯೊಬ್ಬರು ಕಾರ್ಮಿಕರು ನಮ್ಮ ಜೊತೆ ಏನಿದ್ದಾರೆ ಹತ್ರ ಒಂದು 100-120 ಜನ ಇದ್ದಾರೆ ನಮ್ಮ ಹತ್ರ. ಪ್ರತಿಯೊಬ್ಬರು ನಮಗೆ ಬೆನ್ನೆಲುಬು ಇದ್ದಂಗೆ. ಸೊ ಅವ್ರು ಮಾಡೋಂಥ ಅವರೆಲ್ಲ ದುಡಿದ್ರೇ ನಾವು ಒಂದು ಸ್ವಲ್ಪ ಚೆನ್ನಾಗಿರೋದು.
ನಿಜ
ಅವ್ರು ಹೇಗೆ ದುಡ್ಡು ಕೊಡ್ತಾರೆ ನಾವು ಅವ್ರನ್ನ ಹಾಗೆ ಚೆನ್ನಾಗಿ ನೋಡ್ಕೊತಾ ಇದ್ದೀರಿ. ಸೊ ನೀವು ನೋಡ್ತಾ ಇರ್ಬೋದು ನಾವು ಯಾವ ರೀತಿ ಇಲ್ಲಿ ಸಂಭ್ರಮ ಆಚರಣೆ ಮಾಡ್ತಾ ಇದ್ದೀರಿ ಅಂತ. ಸೊ ಪ್ರತಿ ವರ್ಷನೂ ಹೀಗೆ ನಡ್ಕೊಂಡು ಹೋಗ್ತಾ ಇದೆ. ಸೊ ಮುಂದೆನೂ ಹೀಗೆ ನಡ್ಕೊಂಡು ಹೋಗುತ್ತೆ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತೀನಿ.
ಸರ್, ನೀವು ಮನೆ ಕಟ್ಕೊಡ್ತೀರಾ ಅಲ್ವಾ? ಏನಾದರೂ ಆಫರ್ಸ್ ಏನಾದರೂ ಐತೆ ಸರ್?
ಇಲ್ಲ ಸರ್, ಹಾಗೆಲ್ಲ ಆಫರ್ಸ್ ಏನೋ ಇವತ್ತಿನ ಬೆಲೆಗಳು ಇರೋದ್ರಿಂದ ನಿಮಗೆ ಏನು ಆಫರ್ ಸಿಗುತ್ತೆ ಏನು ಎತ್ತ ಅಂತ ನಿಮಗೆ ಗೊತ್ತಾಗುತ್ತೆ.
ಹೌದು ಸರ್, ಜಾಸ್ತಿ ಆಗಿದೆ. ಹೌದು ಸರ್.
ಸೊ ಏನು ಬೆಸ್ಟ್ ಮಾಡ್ಲಿಕ್ಕಾಗುತ್ತೋ ಕಸ್ಟಮರ್ಸ್ಗೆ ಅಷ್ಟು ಬೆಸ್ಟಲ್ಲಿ ಮಾಡಿಕೊಡ್ತಾ ಇದ್ದೀವಿ. ಸೊ ನಮ್ಮಲ್ಲಿ ಈಗ ಸುಮಾರು ಒಂದು ನಾಲ್ಕೈದು ಪ್ರಾಜೆಕ್ಟ್ಸ್ ನಡೀತಾ ಇದೆ, ತುಂಬ ಚೆನ್ನಾಗಿ ನಡೀತಾ ಇದೆ. ಒಳ್ಳೆ ಓನರ್ಸ್ ಇದ್ದಾರೆ. ಸೊ ನಮಗೂ ಒಳ್ಳೆ ಥರ ಸ್ಪಂದನೆ ಮಾಡಿ ಏನು ತೊಂದರೆ ಇದ್ದರೆ ಚೆನ್ನಾಗಿ ನಡೀತಾ ಇದೆ.
ಸರ್, ಇವತ್ತು ಹಬ್ಬ ಇದೆ, ನಮ್ಮ ಕನ್ನಡಿಗರಿಗೆ ಏನು ಹೇಳಕ್ಕೆ ಬಯಸ್ತೀರಾ ಸರ್?
ಅದೇ ಎಲ್ಲ ನಾಡಿನ ಕರ್ನಾಟಕ ಜನತೆಗೂ ಆಯುಧ ಪೂಜೆ ಹಾಗೂ ವಿಜಯದಶಮಿ ಹಬ್ಬದ ಶುಭಾಶಯ.
ನಿಮ್ಮ ಹೆಸರು ಹೇಳಿ ಸರ್.
ನನ್ನ ಹೆಸರು ಮುರಳಿ ಅಂತೇಳಿ.
ಏನಾಗಿದೆ?
ಎಣ್ಣೂರು ಭಾಜಪದಲ್ಲಿ ಜವಾಬ್ದಾರಿ ಇದೆ ನನಗೆ. ಇಲ್ಲಿ ಸೋಷಿಯಲ್ ವೆಲ್ಫೇರಲ್ಲಿ ಅಧ್ಯಕ್ಷರಾಗಿ.
ತುಂಬ thanks.
ಸಾಮಾನ್ಯ.